Hello everyone, welcome to RK Study Info YouTube channel. So finally Karnataka TET ಎಕ್ಸಾಮ್ಗೆ ಯಾರೆಲ್ಲ ವೇಟ್ ಮಾಡ್ತಾ ಇದ್ರಿ, ಸೊ ಅಧಿಸೂಚನೆ ಆಗಿದೆ, ನೋಡ್ತಾ ಇರ್ಬೋದು. ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ 2024. ಸೊ ಇವತ್ತಿಂದಾನೇ ನೀವೇನು ಮಾಡ್ಬೋದು, ಏಪ್ರಿಲ್ 15ನೇ ತಾರೀಕಿಂದ ಅರ್ಜಿಯನ್ನು ಹಾಕ್ಬೋದು. ಸೊ ಈ ವಿಡಿಯೋದಲ್ಲಿ ಬಹಳ ಇಂಪಾರ್ಟೆಂಟ್ ಆಗಿ ಪ್ರತಿಯೊಂದು ಪೇಪರ್ 1ಗೆ ಪೇಪರ್ 2ಗೆ ಏನೆಲ್ಲ ಎಜುಕೇಷನ್ ಕ್ವಾಲಿಫಿಕೇಶನ್ಸ್ಗಳನ್ನ ಹೇಳಿದ್ದಾರೆ, ಬಹಳ ಇಂಪಾರ್ಟೆಂಟ್ ಆಗಿ ಈ ಎಕ್ಸಾಮ್ ಪಾಸ್ ಆಗೋದ್ರಿಂದ ನಿಮಗೆಲ್ಲ ಏನೆಲ್ಲ ಬೆನಿಫಿಟ್ ಆಗುತ್ತೆ ಇವೆಲ್ಲವನ್ನ, ಹಾಗೆ ನಿಮ್ಮ ಫಸ್ಟ್ ಅಟೆಂಪ್ಟ್ನಲ್ಲಿನೇ ಯಾವ ಥರ ಎಕ್ಸಾಮ್ನ ಕ್ವಾಲಿಫೈ ಮಾಡ್ಕೋಬಹುದು, ಇವೆಲ್ಲವನ್ನ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ ಅಂತ ಹೇಳ್ತಾ let's begin. ನಮ್ಮ ಚಾನಲ್ನ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡ್ಕೊಳ್ಳಿ, ಆಲ್ ಎನ್ನುವಂಥ ಆಪ್ಷನ್ನ ಸೆಲೆಕ್ಟ್ ಮಾಡಿ. Because ನಾವು ಮಾಡುವ ಪ್ರತಿಯೊಂದು ಕರ್ನಾಟಕ ಟೆಟ್ ರಿಲೇಟೆಡ್ ಎಲ್ಲ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಬಹು ನಿರೀಕ್ಷಿತ ಕರ್ನಾಟಕ ಟೆಟ್ ಎಕ್ಸಾಮ್ ಏನಿತ್ತು ಅದರ ಒಂದು ಅಧಿಸೂಚನೆ ಅಥವಾ ನೋಟಿಫಿಕೇಶನ್ ಆಗಿದೆ. You can apply for the Karnataka TET from now onwards 15/4 to 15/5 ತನಕ ಹಾಕ್ಬೋದು. ಹಾಗೆ ಎಕ್ಸಾಮ್ ನೋಡಿ ಡೇಟ್ ಸಹ ಫಿಕ್ಸ್ ಆಗಿದೆ, ಜೂನ್ 30ನೇ ತಾರೀಕಿಗೆ ನಿಮ್ಮ ಪೇಪರ್ 1 ಮತ್ತು ಪೇಪರ್ 2 ನಡೀತಾ ಇದ್ದಾವೆ. ಹಾಗೆ ಎಲ್ಲಿಂದ ಅರ್ಜಿಯನ್ನು ಹಾಕಬೇಕು ಅಂತ ಹೇಳಿ ನೋಡೋದಾದ್ರೆ ಇಲ್ಲಿ ವೆಬ್ಸೈಟ್ ಕೊಟ್ಟಿದ್ದಾರೆ ನೋಡಿ, schooleducationkarnataka.gov. ಅಲ್ಲಿಂದ ನೀವು ಏನು ಮಾಡ್ಬೋದು, ಅರ್ಜಿಯನ್ನು ಹಾಕಬೇಕಾಗತ್ತೆ. ಸೊ ಫಸ್ಟ್ ಆಫ್ ಆಲ್ ನೀವೇನು ಮಾಡಬೇಕು, ನಿಮ್ಮ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ, ನಿಮ್ಮ ಮೊಬೈಲ್ ನಂಬರ್, ಇಮೇಲ್ ಜೊತೆಗೆ ಯೂಸರ್ ID password ಸಿಗುತ್ತೆ, ಅದನ್ನು ರೀ ಲಾಗಿನ್ ಮಾಡಿಕೊಂಡು ಅಪ್ಲಿಕೇಶನ್ನ ನೀಟಾಗಿ ಅರ್ಜಿಯನ್ನು ತುಂಬಿ. ಹಾಗೆ ಪೇಮೆಂಟ್ ಸಹ ಆನ್ಲೈನ್ ಮಾಡಿದ್ದಾರೆ, ನಿಮ್ಮ ಕ್ರೆಡಿಟ್ ಕಾರ್ಡ್, ಡೆಬಿಟ್ ಕಾರ್ಡ್ ಮೂಲಕ ಪೇಮೆಂಟನ್ನು ಮಾಡಿಕೊಂಡು ಅರ್ಜಿಯನ್ನು ಹಾಕ್ಬೋದು. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಎಕ್ಸಾಮಿನೇಷನ್ ಫೀಸ್ ಎಷ್ಟಿದೆ ಅಂತ ಹೇಳಿ ನೋಡೋದಾದ್ರೆ, ಯಾರ್ಯಾರು ಜನರಲ್ ಮತ್ತೆ OBC ಅಭ್ಯರ್ಥಿಗಳಿದ್ದಾರೆ ಪ್ರತಿ ಪೇಪರ್ಗೆ 700 ರೂಪಾಯಿ ಇರುತ್ತೆ. ನೀವು ಎರಡು ಪೇಪರ್ ಬರಿತೀನಿ ಅನ್ನೋದಾದ್ರೆ 1000 ರೂಪಾಯಿ ಇರುತ್ತೆ, ಅಂದರೆ ಎರಡು ಪೇಪರ್ಗೆ ಸೇರಿ. ಯಾರ್ಯಾರು SC ST category 1 ಅಭ್ಯರ್ಥಿಗಳಿದ್ದೀರಾ 350 ರೂಪಾಯಿ ಪ್ರತಿ ಎಕ್ಸಾಮ್ಗೆ, ಎರಡು ಪೇಪರ್ ಬರಿತೀನಿ ಅನ್ನೋದಾದ್ರೆ 500 ರೂಪಾಯಿ ಇರುತ್ತೆ. PWD ಅಭ್ಯರ್ಥಿಗಳಿಗೆ ಯಾವುದೇ ರೀತಿ ಫೀಸ್ ಇರೋದಿಲ್ಲ, ನೀವೆಲ್ಲರೂ ಏನು ಮಾಡ್ಬೋದು, ಫ್ರೀಯಾಗಿ ಅರ್ಜಿಗಳನ್ನು ಹಾಕ್ಬೋದು. ಹಾಗೆ ನಿಮ್ಮ ಅಡ್ಮಿಟ್ ಕಾರ್ಡ್ ನೋಡಿ ಜೂನ್ 20ನೇ ತಾರೀಕಿನಿಂದ ಹಿಡ್ಕೊಂಡು 29ನೇ ತಾರೀಕುವರೆಗೆ ಬಿಡ್ತಾರೆ. ಸೊ ಅಲ್ಲಿ ಡೌನ್ಲೋಡ್ ಮಾಡ್ಕೋಬೇಕಾಗತ್ತೆ ಅದೇ ವೆಬ್ಸೈಟಲ್ಲಿ. ಹಾಗೆ ಎಕ್ಸಾಮಿನೇಷನ್ ಡೇಟ್ನ ಒನ್ಸ್ ಅಗೇನ್ ನೋಡೋದಾದ್ರೆ ಜೂನ್ 30, 2024ನೇ ತಾರೀಕು ಬೆಳಗ್ಗೆ ಪೇಪರ್ 1 ನಡೆದ್ರೆ ಮಧ್ಯಾಹ್ನ ಪೇಪರ್ 2 ಇರುತ್ತೆ. ಪ್ರತಿ ಎಕ್ಸಾಮ್ಗೆ 2.5 ತಾಸು ಟೈಮ್ ಇರುತ್ತೆ. ಸೊ ಆರಾಮಾಗಿ ನೀವೇನು ಮಾಡಿ ಎಕ್ಸಾಮ್ನ ಅಟೆಂಪ್ಟ್ ಮಾಡಿ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಪ್ರತಿ ಪೇಪರ್ಗೆ ಏನೆಲ್ಲ ಎಜುಕೇಷನ್ ಕ್ವಾಲಿಫಿಕೇಶನ್ ಇದೆ ಅಂತ ನೋಡೋದಾದ್ರೆ ನೋಡಿ, ತುಂಬ ಡೀಟೇಲ್ ಆಗಿದೆ, ನಿಮಗೆ ಬಹಳ ಸಂಕ್ಷಿಪ್ತವಾಗಿ ಹೇಳೋದಾದ್ರೆ ನೋಡಿ, ಪೇಪರ್ 1ಗೆ ಹೇಳ್ತಾ ಇದ್ದೇವೆ. ನೋಡಿ, ಪೇಪರ್ 1 ಪಾಸ್ ಆದರೆ ನೀವು 1ರಿಂದ 5ನೇ ತರಗತಿ ಟೀಚರ್ಸ್ ಆಗೋದಕ್ಕೆ ಸರ್ಕಾರ ಏನು ಅಧಿಸೂಚನೆ ಮಾಡುತ್ತೆ, ಆವಾಗ ಅರ್ಜಿ ಹಾಕೋದಕ್ಕೆ ನೀವು ಎಲಿಜಿಬಲ್ ಆಗ್ತೀರಾ. ಯಾರ್ಯಾರು PUCಯನ್ನು ಪಾಸ್ ಆಗಿದ್ದೀರಾ, ಜೊತೆಗೆ D.Ed ಅನ್ನ ಓದ್ತಾ ಇದ್ದೀರಾ ಅಥವಾ ಪಾಸ್ ಆಗಿದ್ದೀರಾ ಅಂತಹ ಅಭ್ಯರ್ಥಿಗಳು ಪೇಪರ್ 1ಗೆ ಅರ್ಜಿ ಹಾಕ್ಬೋದು. ಹಾಗೆ ಯಾರ್ಯಾರು ಡಿಗ್ರಿಯನ್ನ ಮಾಡ್ಕೊಂಡಿದ್ದೀರಾ, ಜೊತೆಗೆ B.Ed ಅನ್ನ ಓದಿದ್ದೀರಾ ಅಥವಾ ಓದ್ತಾ ಇದ್ದೀರಾ, ನೀವೆಲ್ಲರೂ ಏನ್ ಮಾಡ್ಬೋದು, ಈ ಒಂದು ಪೇಪರ್ 1ಗೂ ಸಹ ನೀವು ಸಹ ಅರ್ಜಿಯನ್ನ ಹಾಕ್ಬೋದು.
ಹಾಗೆ ಡಿ ಎಡ್ಗೆ ಮತ್ತೆ ಬಿ ಎಡ್ಗೆ ಬೇರೆ ಬೇರೆ ಹೆಸರುಗಳಿದ್ದಾವೆ, DELD, BELD. So ನೀವು ಸಹ ತೇರ್ಗಡೆ ಹೊಂದಿರುವವರು ಅಥವಾ ಪ್ರವೇಶ ಪಡೆದು ಅಧ್ಯಯನ ಮಾಡ್ತಾ ಇದ್ರೆ ನೀವು ಸಹ ಅರ್ಜಿಯನ್ನು ಹಾಕ್ಬೋದು. ಪೇಪರ್ 2 ನೋಡಿ, ಇದು ಪಾಸ್ ಆಗೋದ್ರಿಂದ ನಿಮಗೇನಾಗುತ್ತೆ, ಈ 6ರಿಂದ 8ನೇ ತರಗತಿ ಮಕ್ಕಳಿಗೆ ಪಾಠ ಮಾಡೋದಕ್ಕೆ ನೀವು ಶಿಕ್ಷಕರಾಗೋದಕ್ಕೆ ಎಲಿಜಿಬಲ್ ಆಗ್ತೀರಾ. ಇದನ್ನ GPSTR ಅಂತ ಹೇಳಿ ಕರೆಯೋದು ನಿಮಗೆಲ್ಲ ಗೊತ್ತಿದೆ. ಸೊ ಈ ಒಂದು ಎಕ್ಸಾಮ್ ತಗೋಬೇಕಂತಂದ್ರೆ ನಿಮಗೆ ಒನ್ಸ್ ಅಗೇನ್ D.Ed ಆಗಿರ್ಬೇಕಾಗತ್ತೆ ಅಥವಾ D.Ed ಅನ್ನ ಓದ್ತಾ ಇರುವಂತಹ ಅಭ್ಯರ್ಥಿಗಳು. ಬಟ್ ಯಾರ್ಯಾರು D.Ed ಅನ್ನ ಮಾಡಿದೀರಾ, ನಿಮ್ದು ಡಿಗ್ರಿ ಕಂಪಲ್ಸರಿ ಇರಬೇಕಾಗತ್ತೆ. ಅರ್ಥ ಆಯ್ತಾ? ಡಿಗ್ರಿಯಲ್ಲಿ ಮಿನಿಮಮ್ 50% ನಿಮ್ದು ಇರಬೇಕಾಗತ್ತೆ. ಅರ್ಥ ಆಯ್ತಾ? ಓಕೆ ಫ್ರೆಂಡ್ಸ್, ಸೊ ಡಿಗ್ರಿ ಆಗಿದೆ, D.Ed ನ ಫೈನಲ್ ಇಯರ್ ಅಲ್ಲಿ ಓದ್ತಾ ಇದ್ದೇನೆ ಅಥವಾ ಈಗ ಅಡ್ಮಿಷನ್ ಮಾಡಿಸಿದ್ದೇನೆ, ಎಕ್ಸಾಮ್ ತಗೋಬೋದಾ ಅಂತೇಳಿ ಕೇಳಿ ನೋಡೋದಾದ್ರೆ ತಗೋಬಹುದು. ಹಾಗೆ D.Ed ಬೇರೆ ಬೇರೆ ಹೆಸರುಗಳಿದಾವೆ, ಗೊತ್ತಾಯ್ತು ನಿಮಗೆ. ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ಎನಿ ಡಿಗ್ರಿ ಪ್ಲಸ್ ಏನು B.Ed ಅನ್ನ ಓದಿದಿರಾ ಅಥವಾ ಓದ್ತಾ ಇದ್ದೀರಾ ಅಂತಹ ಅಭ್ಯರ್ಥಿಗಳು ಸಹ ಪೇಪರ್ 2ಗೆ ಅರ್ಜಿಗಳನ್ನ ಹಾಕ್ಬೋದು. ಸರಿನಾ? ಡಿಗ್ರಿ ಪ್ಲಸ್ B.Ed ಓದ್ತಾ ಇರೋರು ಅಥವಾ ಪಾಸ್ ಆಗಿರುವ ಅಭ್ಯರ್ಥಿಗಳು. ಹಾಗೆ B.Ed ಬೇರೆ ಬೇರೆ ಹೆಸರುಗಳಿದ್ದಾವೆ, ಸೊ ಅಂತಹ ಅಭ್ಯರ್ಥಿಗಳು ಸಹ ಅರ್ಜಿಯನ್ನ ಹಾಕ್ಬೋದು. ಸೊ ಗೊತ್ತಾಯ್ತು ನಿಮಗೆ ಏನೆಲ್ಲ ಎಜುಕೇಶನ್ ಕ್ವಾಲಿಫಿಕೇಶನ್ ಇದೆ ಅಂತ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ನೆಗೆಟಿವ್ ಮಾರ್ಕಿಂಗ್ ಇರ್ತಾ ಇರೋದಿಲ್ಲ ನೋಡಿ, ಋಣಾತ್ಮಕ ಮೌಲ್ಯಮಾಪನ ಇರೋದಿಲ್ಲ, ನೋ ನೆಗೆಟಿವ್ ಇವ್ಯಾಲ್ಯೂಯೇಷನ್. ಹಾಗೆ ಪೇಪರ್ 1 ಅಲ್ಲಿ ಏನೆಲ್ಲ ಇರುತ್ತೆ ಅಂತ ಹೇಳಿ ನೋಡೋದಾದ್ರೆ ನೋಡಿ, ಪೇಪರ್ 1 ಅಲ್ಲಿ ಟೋಟಲಿ 5 ಸಬ್ಜೆಕ್ಟ್ಗಳಿರ್ತವೆ. ಒಂದನೇ ಸಬ್ಜೆಕ್ಟ್ ಯಾವುದು? ಲ್ಯಾಂಗ್ವೇಜ್ 1 ಅಂತ ಕರೀತಾರೆ. 30 ಕ್ವಶನ್ 30 ಮಾರ್ಕ್ಸ್ ಇರುತ್ತೆ. ಲ್ಯಾಂಗ್ವೇಜ್ 2 30 ಕ್ವಶನ್ 30 ಮಾರ್ಕ್ಸ್ಗೆ. ಸೊ ಇಲ್ಲಿ ಯಾವ ಲ್ಯಾಂಗ್ವೇಜ್ ಅನ್ನು ತೆಗೆದುಕೊಂಡಿರ್ತಾರಲ್ವ ಅದರ ಅಲ್ಟರ್ನೇಟ್ ಇಲ್ಲಿ ತಗೋಬೇಕು. ಫಾರ್ ಎಕ್ಸಾಂಪಲ್ ಮೇಲೆ ಕನ್ನಡ ತಗೊಂಡ್ರೆ ಇಲ್ಲಿ ಇಂಗ್ಲೀಷ್ ತಗೋಬೇಕು, ಅಥವಾ ಇಲ್ಲಿ ಉರ್ದು ತಗೊಂಡ್ರೆ ಇಲ್ಲಿ ಇಂಗ್ಲೀಷ್ ತಗೋಬಹುದು. ಆ ತರ ನೀವು ಚೇಂಜ್ ಮಾಡ್ಕೋಬಹುದು. ಮೂರನೇ ಪೇಪರ್ ಯಾವ್ದಿರುತ್ತೆ ಅಥವಾ ಮೂರನೇ ಸಬ್ಜೆಕ್ಟ್ ಯಾವ್ದಿರುತ್ತೆ, ಈ ಒಂದು CDP ಅಂತ ಕರೀತಾರೆ, ಶಿಶು ವಿಜ್ಞಾನ ಮತ್ತು ಬೋಧನಾ ಕ್ರಮ, 30 ಕ್ವಶನ್ 30 ಮಾರ್ಕ್ಸ್ಗೆ. ಹಾಗೆ ಮ್ಯಾಥ್ಸ್ ಇರುತ್ತೆ ಎಲ್ಲ ಅಭ್ಯರ್ಥಿಗಳಿಗೆ, ಯಾರ್ಯಾರು ಪೇಪರ್ 1 ತಗೊಂತಾ ಇದ್ದೀರಾ ಅವರಿಗೆ 30 ಕ್ವಶನ್ 30 ಮಾರ್ಕ್ಸ್ಗೆ. ಹಾಗೆ ಪರಿಸರ ಅಧ್ಯಯನ ಎನ್ವೈರನ್ಮೆಂಟಲ್ ಸೈನ್ಸ್ ಇರುತ್ತೆ, 30 ಕ್ವಶನ್ 30 ಮಾರ್ಕ್ಸ್ಗೆ. ಸರಿನಾ? ಇದ್ಯಾರ್ದಿದು ಪೇಪರ್ 1. ಸೊ ಪ್ರತಿಯೊಂದು ಟಾಪಿಕ್ಕಿಗೆ 30 ಕ್ವಶನ್ ಅಂದ್ರೆ 150 ಮಾರ್ಕ್ಸ್ ಆಯಿತು. ಸೊ 150ಕ್ಕೆ ಎಷ್ಟು ತೆಗಿಬೇಕಂತ ಹೇಳ್ತೇವೆ. ಅದೇ ತರ ಪೇಪರ್ 2 ನೋಡ್ತಾ ಇರ್ಬೋದು. ಪೇಪರ್ 2ದಲ್ಲಿನೂ ಸಹ ಇದೇ ತರ ಪ್ಯಾಟರ್ನ್ ಇರುತ್ತೆ, ಬಟ್ ಇಲ್ಲಿ 4 ಸಬ್ಜೆಕ್ಟ್ ಇರ್ತವೆ. ಸೊ ಪೇಪರ್ 2 ಪಾಸ್ ಆದ್ರೆ ಏನಾಗುತ್ತೆ, 6ರಿಂದ 8ನೇ ತರಗತಿ ಮಕ್ಕಳಿಗೆ ಪಾಠ ಮಾಡೋದಕ್ಕೆ ನೀವು ಎಲಿಜಿಬಲ್ ಆಗ್ತೀರಾ. ಸರ್ಕಾರದವರು ಯಾವಾಗ ಹುದ್ದೆಗಳಿಗೆ ನೋಟಿಫಿಕೇಶನ್ ಕರೀತಾರಲ್ವಾ ಅವಾಗ ಅರ್ಜಿ ಹಾಕ್ಬೋದು. 2.5 ತಾಸು ಟೈಮ್ ಇರುತ್ತೆ. ಲ್ಯಾಂಗ್ವೇಜ್ 1 ಲ್ಯಾಂಗ್ವೇಜ್ 2 ಇಲ್ಲಿನೂ ಸಹ ಸೇಮ್ ಇರುತ್ತೆ. ಇವನ್ CDPನೂ ಸಹ ಸೇಮ್ ಇರುತ್ತೆ, ಅಂದ್ರೆ ಶಿಶು ವಿಕಸನ ಬೋಧನಾ ಕ್ರಮ. ಪ್ರತಿ ಟಾಪಿಕ್ಕಿಗೆ 30 30 ಕ್ವಶನ್ 30 30 ಮಾರ್ಕ್ಸ್ ಇರ್ತವೆ. ಹಾಗೆ ಯಾರ್ಯಾರು BSc B.Ed ಅನ್ನು ಮಾಡಿಕೊಂಡು ಗಣಿತ ಶಿಕ್ಷಕರಾಗಬೇಕು, ವಿಜ್ಞಾನ ಶಿಕ್ಷಕರಾಗಬೇಕು ಅಂತ ಇದ್ದೀರಾ, ಸೊ ನೀವು ಗಣಿತ ವಿಜ್ಞಾನ ಅಥವಾ ಸೈನ್ಸ್ ಮ್ಯಾಥ್ಸ್ ಅನ್ನ ತಗೋಬೇಕಾಗತ್ತೆ ಅಪ್ಲಿಕೇಶನ್ ಹಾಕುವಾಗ. ಸೊ ಯಾರ್ಯಾರು BA B.Ed ಇದ್ದೀರಾ ಅಥವಾ ಯಾರು ಆರ್ಟ್ಸ್ ಟೀಚರ್ಸ್ ಆಗಬೇಕು ಅಂತ ಇದ್ದೀರಾ ಅಂತವ್ರು ಏನ್ ಮಾಡ್ಬೇಕಾಗತ್ತೆ, ಈ ಸೋಷಿಯಲ್ ಸೈನ್ಸ್ ನ ತಗೋಬೇಕಾಗತ್ತೆ. 60 ಕ್ವಶನ್ಸ್ ಇರ್ತವೆ ಪ್ರತಿ ಮೆಥಡಾಲಜಿ ಸಬ್ಜೆಕ್ಟ್ಗೆ. ಮ್ಯಾಥ್ಸ್ ಸೈನ್ಸ್ ಅವರಾಗಿದ್ರೆ 60 ಕ್ವಶನ್ ಇರ್ತವೆ 60 ಮಾರ್ಕ್ಸ್ಗೆ. ನೀವು ಆರ್ಟ್ಸ್ ವಿದ್ಯಾರ್ಥಿಗಳಾಗಿದ್ರೆ 60 ಕ್ವಶನ್ 60 ಮಾರ್ಕ್ಸ್ಗೆ. ಸೊ ಗ್ರ್ಯಾಂಡ್ ಟೋಟಲ್ ಒನ್ಸ್ ಅಗೇನ್ 150 ಮಾರ್ಕ್ಸಿನ ಎಕ್ಸಾಮ್ ಇರುತ್ತೆ ನೋಡಿ, ಯಾವುದರಲ್ಲಿ, ಪೇಪರ್ 2ದಲ್ಲಿ.
ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಕನ್ನಡ ಹೊರತಾಗಿ ಎಲ್ಲ ವಿಷಯಗಳ ಏನು ಕ್ವಶನ್ ಪೇಪರ್ ಇರ್ತವೆ, ಕನ್ನಡ, ಇಂಗ್ಲೀಷ್, ಉರ್ದು, ತಮಿಳ್, ಹಿಂದಿ, ತೆಲುಗು, ಹಿಂದಿ, ಮರಾಠಿ, ಈ ಎಲ್ಲ ಲ್ಯಾಂಗ್ವೇಜಸ್ಗಳಲ್ಲಿ ಪ್ರಿಂಟ್ ಆಗಿರ್ತವೆ. ನೀವೇನ್ ಮಾಡಬೇಕಾಗತ್ತೆ, ನಿಮ್ಗೆ ಯಾವ ಲ್ಯಾಂಗ್ವೇಜ್ ಬೇಕು ಅಪ್ಲಿಕೇಶನ್ ಹಾಕುವಾಗ ತಿಳಿಸ್ಬೇಕಾಗತ್ತೆ. ಹಾಗೆ ಈ ಎಕ್ಸಾಮ್ ಕ್ವಾಲಿಫೈ ಆಗ್ಬೇಕಂದ್ರೆ ಎಷ್ಟು ಮಾರ್ಕ್ಸ್ ತಗೋಬೇಕು ಅಂತ ಹೇಳಿ ನೋಡೋದಾದ್ರೆ, ಅಂದ್ರೆ ಎಷ್ಟು ಮಾರ್ಕ್ಸ್ ತೆಗೆದುಕೊಂಡ್ರೆ ನೀವು ಕ್ವಾಲಿಫೈ ಅಂತ ಹೇಳಿ ಕನ್ಸಿಡರ್ ಆಗುತ್ತೆ ಅಂತ ಹೇಳಿ ನಿಮಗೆ ಹೇಳೋದಾದ್ರೆ ನೋಡಿ ಆಸ್ ಫ್ರೆಂಡ್ಸ್, ಯಾರ್ಯಾರು ಜನರಲ್ ಅಭ್ಯರ್ಥಿಗಳಿದ್ದೀರಾ, OBC ಅಭ್ಯರ್ಥಿಗಳು, that means 2A, 2B, 3A, 3B ಗುಂಪುಗಳಿಗೆ ಸೇರಿರುವ ಅಭ್ಯರ್ಥಿಗಳು, ನೀವು 60% ತೆಗಿಬೇಕಾಗತ್ತೆ. 150ಕ್ಕೆ 60% ಅಂದ್ರೆ ಎಷ್ಟಾಯ್ತು? 90 ಅಂಕಗಳು, 90 ಮಾರ್ಕ್ಸ್ ತೆಗಿಬೇಕಾಗತ್ತೆ. ಯಾರ್ಯಾರು ಜನರಲ್ ಅಭ್ಯರ್ಥಿಗಳಿದ್ದೀರಾ, OBC ಅಭ್ಯರ್ಥಿಗಳು ಎಕ್ಸೆಪ್ಟ್ ಕೆಟಗರಿ 1 ಬಿಟ್ಟು ಉಳಿದಂತಹ ಎಲ್ಲ ಅಭ್ಯರ್ಥಿಗಳು 90 ಮಾರ್ಕ್ಸ್ ತೆಗಿಬೇಕಾಗತ್ತೆ ಔಟ್ ಆಫ್ 150. ಹಾಗೇನೆ ಯಾರ್ಯಾರು ಕೆಟಗರಿ ಅಭ್ಯರ್ಥಿಗಳಿದ್ದೀರಾ, ಜನರಲ್ ಈ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಕೆಟಗರಿ 1 ಅಭ್ಯರ್ಥಿಗಳು, ಇನ್ಕ್ಲೂಡಿಂಗ್ PWD ಅಭ್ಯರ್ಥಿಗಳು ನೀವಾಗಿದ್ರೆ ನೀವೇನ್ ಮಾಡ್ಬೇಕಾಗತ್ತೆ, 55% ತೆಗಿಬೇಕಾಗತ್ತೆ. ಅಂದ್ರೆ ಎಷ್ಟಾಯ್ತು? 82 ಮಾರ್ಕ್ಸ್ ತೆಗಿಬೇಕಾಗತ್ತೆ. ಎಷ್ಟು? 82 ಮಾರ್ಕ್ಸ್ನ. ಸೊ ಈ ಅಭ್ಯರ್ಥಿಗಳು ಏನಿದ್ದೀರಾ, SC, ST, PWD ಅಭ್ಯರ್ಥಿಗಳು, ನೀವು 82 ಅಂಕಗಳನ್ನ ತೆಗಿಬೇಕಾಗತ್ತೆ, 82.5 ಅಂಕಗಳನ್ನ ತೆಗಿಬೇಕಾಗತ್ತೆ ನೋಡಿ. ಸೊ ಇದಾಗಿತ್ತು ಈ ಒಂದು ಕರ್ನಾಟಕ ಟೆಟ್ನ ಡೀಟೇಲ್ ಆಗಿರುವಂತಹ ಇನ್ಫಾರ್ಮೇಶನ್. ಸೊ ಯಾರ್ಯಾರು D.Ed B.Ed ಓದ್ಕೊಂಡಿದ್ದೀರಾ ಅಥವಾ ಓದ್ತಾ ಇದ್ದೀರಾ, ನೀವೆಲ್ಲರೂ ಏನ್ ಮಾಡ್ಬೋದು, ಮೇಲೆ ಹೇಳಿದ ಹಾಗೆ ಅರ್ಜಿ ಹಾಕ್ಬೋದು ಆಸ್ಪಿರೆಂಟ್ಸ್, ಪೇಪರ್ 1ಗೆ, ಪೇಪರ್ 2ಗೆ. ಹಾಗೆ ನಿಮ್ಮ ಸರ್ಕಾರಿ ಶಿಕ್ಷಕರಾಗಬೇಕು ಎನ್ನುವಂತಹ ಕನಸನ್ನ ಈಡೇರಿಸ್ಕೊಳ್ಳೋಕೆ ಇದು ಮೈಲ್ ಸ್ಟೋನ್ ಅಂತ ಹೇಳ್ತಾರೆ ಇದನ್ನ. ಇದು ಇದ್ರೆ ಮಾತ್ರ ನೀವು 1ರಿಂದ 8ನೇ ತರಗತಿ ಮಕ್ಕಳಿಗೆ ಪಾಠ ಮಾಡೋದಕ್ಕೆ ಎಲಿಜಿಬಲ್ ಆಗ್ತೀರಾ. ಹಾಗೆ ಎಕ್ಸಾಮಿನೇಷನ್ ಟೈಮ್ ಎಲ್ಲ ಗೊತ್ತಾಗಿದೆ ನಿಮಗೆ, ಡೇಟ್ ಎಲ್ಲ ಗೊತ್ತಾಗಿದೆ. ಹಾಗೆ ಯಾವ ತರ ಇದನ್ನ ಕ್ವಾಲಿಫೈ ಮಾಡ್ಕೋಬೇಕು ಅಂತ ಹೇಳಿ ನೋಡೋದಾದ್ರೆ, ಯಾವ ತರ ನಿಮ್ಮ ಅಧ್ಯಯನ ಇರಬೇಕು ಅಂತ ಹೇಳಿ ನೋಡೋದಾದ್ರೆ, ನಿಮಗೆ ಆಲ್ರೆಡಿ ಈ ಒಂದು ಚೈಲ್ಡ್ ಡೆವಲಪ್ಮೆಂಟ್ ಪೆಡಗಾಜಿ ಬಗ್ಗೆ B.Ed ಅಲ್ಲೆಲ್ಲ D.Ed ಅಲ್ಲೆಲ್ಲ ಓದಿರ್ತೀರ, ಜೊತೆಗೆ ಕನ್ನಡ ಇಂಗ್ಲಿಷ್ ಎಲ್ಲ ಓದಿರ್ತೀರ, ಅಂದ್ರೆ ಗ್ರಾಮರ್ಗಳೆಲ್ಲ. ಬಟ್ ನಿಮ್ಗೆ ಗೊತ್ತಾಗ್ಬೇಕಾಗಿರೋದೇನು, ಈ ಪೆಡಗಾಜಿಯನ್ನ ಚೆನ್ನಾಗಿ ಓದ್ಕೋಬೇಕಾಗತ್ತೆ. ಪೆಡಗಾಜಿ ಅಂದ್ರೆ ಏನು? ಪೆಡಗಾಜಿ ಅಂತಂದ್ರೆ ಬೋಧನಾ ಶಾಸ್ತ್ರ ಅಂತ ಹೇಳ್ತಾರೆ. ಅಂದ್ರೆ ನಿಮಗೆ ಏನು ಟಾಪಿಕ್ ಕೊಟ್ಟಿರ್ತಾರೆ ಅದನ್ನ ಮಕ್ಕಳಿಗೆ ಯಾವ ತರ ಪಾಠ ಮಾಡ್ತೀರಾ, ಮಕ್ಕಳ ಸಮಸ್ಯೆಗಳೇನು, ಬಹಳ ಇಂಪಾರ್ಟೆಂಟ್ ಆಗಿ ಚೈಲ್ಡ್ ಡೆವಲಪ್ಮೆಂಟ್ ಪೆಡಗಾಜಿ. ಹಾಗೆ ನಿಮ್ಮ ಯಾರ್ಯಾರು ಸೈನ್ಸ್ ಮತ್ತೆ ಮ್ಯಾಥ್ಸ್ ಅಭ್ಯರ್ಥಿಗಳಿದ್ದೀರಾ, ಅದರಲ್ಲಿ ಏನ್ ಕೇಳಿರ್ತಾರೆ, ನಿಮಗೆ ಕೋರ್ ಸಬ್ಜೆಕ್ಟ್ ಏನಿದೆ ಅದು ಮತ್ತೆ ಆ ಕೋರ್ ಸಬ್ಜೆಕ್ಟ್ ಅನ್ನ ಮಕ್ಕಳಿಗೆ ಯಾವ ತರ ಪಾಠ ಮಾಡ್ತಾರೆ ಅನ್ನೋದ್ರ ಮೇಲೆ ಪೆಡಗಾಜಿ. ಈ ತರ ಅವ್ರು ಏನ್ ಮಾಡ್ತಾರೆ, ಕ್ವಶನ್ ಪೇಪರ್ಗಳನ್ನ ರೆಫರ್ ಮಾಡಿರ್ತಾರೆ, ಸೈನ್ಸ್ ಆಗಿರ್ಬೋದು, ಸೋಷಿಯಲ್ ಆಗಿರ್ಬೋದು. ಸೊ ಹಾಗಾಗಿ ಆಸ್ ಫ್ರೆಂಡ್ಸ್ ನಿಮಗೆ ನಮ್ಮ ಪ್ರಕಾರ ಒಂದು ಈಸಿಯೆಸ್ಟ್ ವೇ ಏನು ಅಂತ ಹೇಳಿ ನೋಡೋದಾದ್ರೆ, ನಿಮಗೆ ಸ್ವಲ್ಪ ಏನು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಗಳಿರ್ತವೆ ಅದನ್ನ ನೋಡ್ಕೊಳ್ಳಿ, ಆಯ್ತಾ? ಅದನ್ನ ನೋಡ್ಕೊಳ್ಳಿ, ಯಾವ ತರ ಪ್ರಶ್ನೆಗಳನ್ನ ಕೇಳಿದರೆ ಅದ್ರ ಮೇಲೆ ಅದೇ ತರ ನೀವು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಹೋಗಿ. ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ಈ ಒಂದು ನಿಮ್ಮ B.Ed ಮತ್ತೆ D.Ed ನ ಪುಸ್ತಕಗಳು ಏನಿರ್ತವೆ, ಎಸ್ಪೆಷಲಿ CDP ಆಗಿರ್ಬೋದು, ಪೆಡಗಾಜಿಗೆ ಸಂಬಂಧಪಟ್ಟ ಪುಸ್ತಕಗಳನ್ನ ಓದ್ಕೊಳ್ಳಿ, ಆಯ್ತಾ? ಸೊ ಯಾಕಂದ್ರೆ ಅಲ್ಲಿರುವಂತಹ ಮಾಹಿತಿಗಳು ಬಹಳ ಜೆನ್ಯೂನ್ ಆಗಿರ್ತವೆ. ಸೊ ಅಲ್ಲಿಂದ ನೀವು ಓದ್ಕೊಂಡು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಗಳನ್ನ ನೀವು ಅನಲೈಸಿಸ್ ಮಾಡೋದ್ರಿಂದ ನಿಮ್ಗೇನ್ ಗೊತ್ತಾಗುತ್ತೆ, ಅಟ್ಲೀಸ್ಟ್ ನಿಮಗೆ ಒಂದು ವೇ ಗೊತ್ತಾಗುತ್ತೆ, ಓಕೆ ಇದನ್ನ ಓದಬೇಕು, ಇದನ್ನ ಓದಬಾರ್ದು ಅಂತ ಹೇಳಿ. ಸರಿನಾ ಫ್ರೆಂಡ್ಸ್? ಓಕೆ, ಹಾಗೆ ನಮ್ಮ ಚಾನಲ್ ಕಡೆಯಿಂದನೂ ನಿಮಗೆ ನಿರಂತರವಾಗಿ ಕರ್ನಾಟಕ ಟೆಟ್ ಮೇಲೆ ಈಸಿಯಾಗಿ ಯಾವ ಥರ ಪಾಸ್ ಆಗಬಹುದು, ಯಾವ ಥರ ಎಕ್ಸಾಮಲ್ಲಿ ಈ ಹಿಂದಿನ ಎಕ್ಸಾಮ್ಗಳಲ್ಲಿ ಪ್ರಶ್ನೆಗಳನ್ನು ಕೇಳಿದರೆ, ಸೊ ಅದ್ರ ಮೇಲೇನು ಅನಲೈಟಿಕಲ್ ವಿಡಿಯೋಸ್ಗಳನ್ನು ತರ್ತಾ ಇರ್ತೇವೆ. ಖಂಡಿತವಾಗಿಯೂ ನಿಮಗೆ ಅದು ಬೆನಿಫಿಟ್ ಆಗುತ್ತೆ ಅಂತ ಹೇಳ್ತಾ, ಜೊತೆಗೆ ನೋಡಿ, ಕರ್ನಾಟಕ ಟೆಟ್ನ ಯಾರ್ಯಾರು ಪಾಸ್ ಆಗ್ತಾರೆ ನಿಮಗೆ ಲೈಫ್ ಟೈಮ್ ಒಂದು ಸರ್ಟಿಫಿಕೇಟ್ ಸಿಗುತ್ತೆ. ಆ ಸರ್ಟಿಫಿಕೇಟ್ನ ಪಡ್ಕೊಂಡು ಯಾವಾಗ ಸರ್ಕಾರದವರು ನೋಟಿಫಿಕೇಶನ್ ಮಾಡ್ತಾರೆ ಆವಾಗ ನೀವೇನು ಮಾಡ್ಬೋದು, ಅರ್ಜಿಯನ್ನು ಹಾಕ್ಬೋದು ಅಂತ ಹೇಳ್ತಾ, ಸೊ ಆರಾಮಾಗಿ ಯಾವುದೇ ತಪ್ಪಿಲ್ಲದಂಗೆ ಅರ್ಜಿಯನ್ನು ಹಾಕಿ. I wish you all the best. Thank you for listening. God bless you all.